ನಮಸ್ಕಾರ ಕರ್ನಾಟಕ, ಮತ್ತೊಂದು ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. Life at Patikkal Farms ಮತ್ತೊಂದು ಬ್ಲಾಗನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ನೆಕ್ಸ್ಟ್ ವೀಕ್ ಡ್ಯಾಶ್ ಔನ್ ನಾಯಿ ಮರಿಯನ್ನು ತಗೊಂಡು ಬರೋ ಪ್ಲ್ಯಾನಲ್ಲಿದ್ದೀನಿ. ಅದಕ್ಕೋಸ್ಕರ ಕಂಪನಿಗೆ ಇರಲಿ ಅಂತ ಒಂದು ದೇಸಿ ಬ್ರೀಡ್ ನಾಯಿ ಮರಿಯನ್ನು ಇವಾಗ ತಗೊಂಡ್ಬಂದಿದ್ದೀನಿ ನೋಡಿ. ಮ್ಯಾಂಗಲೂರ್ನ ಪೆಟ್ ಲವರ್ ಒಬ್ಬರು ರೆಸ್ಕ್ಯೂ ಮಾಡಿರೋ ನಾಯಿ ಮರಿ ಆಗಿತ್ತಿದ್ದು. 2 ತಿಂಗಳುಗಳ ಕಾಲ ಅವರು ನೋಡ್ಕೊಂಡಿದ್ರು. ಸೊ ಹಾಗೆ ಅವ್ರ ಕೈಯಿಂದ ನಾನು ಇವಾಗ ತಗೊಂಡ್ಬಂದಿದ್ದೀನಿ. ದೇಸಿ ಬ್ರೀಡ್ ಆಗಿರಲಿ, ಯಾವುದೇ ಜಾತಿಯ ನಾಯಿ ಆಗಿರಲಿ, ಅದನ್ನು 6 ತಿಂಗಳುಗಳ ಕಾಲ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕ್ಯಾಲ್ಶಿಯಂ ಅಥವಾ ವಿಟಮಿನ್ಸ್ನ ಕೊರತೆ ಆದರೆ ತುಂಬಾ ಡಿಫ್ರೆನ್ಸ್ ಆಗುತ್ತೆ ನಾಯಿಯ ಬೆಳವಣಿಗೆಯಲ್ಲಿ. ನಾನಿವಾಗ ಇಲ್ಲಿ ಕ್ಯಾಲ್ಶಿಯಂ ಹಾಗೆಯೇ ಮಲ್ಟಿ ವಿಟಮಿನನ್ನು ಕೊಡ್ತಾ ಇದ್ದೀನಿ. ಪೆಟ್ ಫೋರ್ಟೆ ಅನ್ನೋ ಕ್ಯಾಲ್ಶಿಯಂ ಸಿರಪ್ ಹಾಗೆಯೇ ವೆರಾಲ್ ಅನ್ನೋ ಮಲ್ಟಿ ವಿಟಮಿನನ್ನು ಕೊಡ್ತಾ ಇರೋದು. ನಾಯಿ ಮರಿಗೆ 3 ತಿಂಗಳಾಗೋ ತನಕ ಕೆಲವೊಂದು ರೋಗ ನಿರೋಧಕ ಚುಚ್ಚುಮದ್ದುಗಳನ್ನು ಕೊಡ್ತಾರೆ ಹಾಸ್ಪಿಟಲ್ಗಳಲ್ಲಿ. ಸೊ ಅದನ್ನು ಕಂಪಲ್ಸರಿಯಾಗಿ ಕೊಡಬೇಕು. ಹಾಗೆಯೇ 3 ತಿಂಗಳಾದಮೇಲೆ ರೇಬಿಸ್ ಪ್ರಿವೆನ್ಷನ್ ಮಾಡೋದಕ್ಕೋಸ್ಕರ ರೇಬಿಸ್ಗೆ ಇರೋ ಇಂಜೆಕ್ಷನನ್ನು ಅಂತೂ ಖಂಡಿತವಾಗ್ಲೂ ಮಿಸ್ ಮಾಡದೆ ಕೊಡಬೇಕು. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಈ ಕೆಲಸವನ್ನು ಮಾಡ್ತಾ ಇದ್ದೆ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಬೇರೆ ಕೃಷಿ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ಇವಾಗ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇವತ್ತು ಬೆಳಿಗ್ಗೆ ಫಸ್ಟ್ ಕ್ಲಾಸ್ ಆಗಿರೋ ಚಿತ್ರಾನ್ನ ಇತ್ತು. ಸೊ ಚಿತ್ರಾನ್ನ ತಿಂದ್ಕೊಂಡು ಇವಾಗ ತೋಟದ ಕಡೆ ಹೊರಡ್ತೀನಿ. ಹಾಗೆಯೇ ಇಲ್ಲಿ ನೋಡಿ ಟ್ಯಾಂಕಲ್ಲಿ ನೀರೆಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಹಾಗೆಯೇ ತುಂಬಾ ತರಗೆಲೆಗಳು ಬಿದ್ದಿತ್ತು. ಸೊ ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಅದನ್ನು ಕ್ಲೀನ್ ಮಾಡಬೇಕಂದ್ರೆ ನೀರು ಫುಲ್ಲಾಗಿರುವಾಗ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಹಾಗೆಯೇ ಅಪ್ಪ ಇಲ್ಲಿ ನೋಡಿ ಅಡಿಕೆ ಒಣಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಒಣಗಿತ್ತು, 2 ರಾಶಿ ಆಗುವಷ್ಟು ಸೋಲಾರ್ ಡೂಮ್ ಒಳಗಡೆ ಇದೆ ಅಲ್ವಾ. ಸೊ ಅದನ್ನು ಇವಾಗ ಬಾಚೋ ಕೆಲಸ ಇದೆ. ಬೆಳಿಗ್ಗೆನೇ ಬಾಚಿದ್ರೆ ಸ್ವಲ್ಪ ಈಸಿ ಆಗುತ್ತೆ. ಅದು ಮಧ್ಯಾಹ್ನ ನಂತರ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. 2 ಜನ ವರ್ಕರ್ಸ್ ಇದ್ದರು. ಬಿಸಿಲು ಜಾಸ್ತಿ ಆಗೋದಕ್ಕಿಂತ ಮುಂಚೆ ಅಡಿಕೆಯನ್ನೆಲ್ಲ ಗೋಣಿ ಚೀಲಕ್ಕೆ ತುಂಬಿಡಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ತೋಟದ ಕಡೆ ಬಂದೆ. ಏನಕ್ಕೆ ಅಂತ ಹೇಳಿದರೆ ಆವಾಗಲೇ ಹೇಳಿದೆ ಅಲ್ವಾ, ಟ್ಯಾಂಕಲ್ಲಿ ತರಗೆಲೆ ತುಂಬಾ ಬಿದ್ದಿದೆ ಶೇಡ್ ನೆಟ್ ಮೇಲ್ಗಡೆ ಅಂತ. ಸೊ ಅದನ್ನು ತೆಗೆಯೋದಕ್ಕೆ ಅಂತ ಇವಾಗ ಬಂದಿರೋದು. ತರಗೆಲೆಯನ್ನು ತೆಗಿತಾ ಇರೋದು ಇದು 2ನೇ ಬಾರಿ. ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು ಈ ಥರ ಒಂದು ಶೇಡ್ ನೆಟ್ಟನ್ನು ಟ್ಯಾಂಕ್ಗೆ ಕವರ್ ಮಾಡಿದ್ರೆ. ನಮ್ಮ ಚಾನಲ್ನಲ್ಲಿ ಬರ್ತಾ ಇರೋ ವೀಡಿಯೋಸನ್ನು ನೀವು ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀರಾ ಅಂತಾದರೆ ನಿಮ್ಗೂ ಗೊತ್ತಾಗುತ್ತೆ ಕಳೆದ ವರ್ಷ ಈ ಟ್ಯಾಂಕನ್ನು ಕ್ಲೀನ್ ಮಾಡುವಾಗ ಎಷ್ಟು ಪಾಚಿ ಹಾಗೆಯೇ ತರಗೆಲೆಗಳು ಸಿಕ್ಕಿತ್ತು ಅಂತ. ಈ ಥರ ನೆಟ್ಟನ್ನು ಕವರ್ ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ. ತರಗೆಲೆಗಳನ್ನು ಪ್ರಿವೆಂಟ್ ಮಾಡ್ಬೋದು ನೀರಿಗೆ ಬೀಳೋದನ್ನು. ಹಾಗೆಯೇ ಪಾಚಿ ಕಟ್ಕೊಳ್ಳೋದಿಲ್ಲ, ಇಲ್ಲಾಂದರೆ ತುಂಬಾ ಪಾಚಿ ಕಟ್ಕೊಂಡ್ಬಿಡುತ್ತೆ. ಅದು ಕೂಡ ಫಿಲ್ಟರಲ್ಲಿ ತುಂಬಾ ಸಿಗುತ್ತೆ ಆವಾಗ ಸ್ಯಾಂಡ್ ಫಿಲ್ಟರಲ್ಲಿ ಇರಿಗೇಷನ್ ಮಾಡುವಾಗ. ಇವಾಗ ಈ ಥರ ಮಾಡಿರೋದ್ರಿಂದ ನೀರು ತುಂಬಾ ಕ್ಲಿಯರ್ ಆಗಿದೆ. ನೀರಲ್ಲಿರೋ ಮಡ್ ಪಾರ್ಟಿಕಲ್ಸ್ ಬಿಟ್ಟರೆ ಬೇರೆ ಏನು ಕಸ ಕಡ್ಡಿ ಏನು ಬೀಳಲ್ಲ ಇದರ ಒಳಗಡೆಗೆ. ಆವಾಗ ಇರಿಗೇಷನ್ ಕೂಡ ನೀಟಾಗಿ ಮಾಡೋದಕ್ಕಾಗುತ್ತೆ. ಓಪನ್ ಏರಿಯಾದಲ್ಲಿ ಟ್ಯಾಂಕ್ಗೆ ಈ ಥರ ನೆಟ್ ಹಾಕಿದ್ರೆ ಒಂದು ಡಿಸ್ಅಡ್ವಾಂಟೇಜ್ ಇದೆ. ಏನು ಅಂತ ಹೇಳಿದ್ರೆ, ಕೆಲವೊಂದು ಬಾರಿ ಪ್ರಾಣಿಗಳು ಗೊತ್ತಾಗದೆ ಬಿದ್ದುಬಿಡುತ್ತೆ, ನೀರಿದೆ ಅಂತ ಗೊತ್ತಾಗಲ್ಲ ಅಲ್ವಾ ನೆಟ್ ಕವರ್ ಮಾಡಿದಾಗ. ಟ್ಯಾಂಕ್ ಕ್ಲೀನ್ ಮಾಡಿಬಿಟ್ಟು ಮನೆ ಕಡೆ ಬರ್ತಾ ಇದ್ದಂಗೆ ನೋಡಿ ಇಲ್ಲಿ ಅಪ್ಪ ಮಾವಿನಕಾಯಿಯನ್ನು ಕೊಯ್ತಾ ಇದ್ದಾರೆ. ಈ ವರ್ಷ ಅಂತೂ ಎಲ್ಲ ಮರಗಳಲ್ಲೂ ಅಷ್ಟೇ ಮಾವಿನಕಾಯಿ ತುಂಬಾ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಮುಂಡಪ್ಪ ಜಾತಿಯ ಮಾವು. ಇದು ಹಣ್ಣಾದಾಗ ತುಂಬಾ ಕೊಳ್ತೋಗುತ್ತೆ. ಅದಕ್ಕೋಸ್ಕರ ಈ ಬಾರಿ ಕಾಯಿಯನ್ನೇ ಕೊಯ್ಯೋಣ ಅಂತ ಹೊರಟಿದ್ದೀವಿ, ಉಪ್ಪಿನಕಾಯಿ ಏನಾದರೂ ಹಾಕೋದಕ್ಕೆ ಅಂತ. ಕಳೆದ ವರ್ಷ 50ರಿಂದ 60 ಕಾಯಿಗಳನ್ನು ನಾವು ಹಣ್ಣಾಗೋದಕ್ಕೆ ಅಂತ ಇಟ್ಟು ಉಪಯೋಗಕ್ಕೆ ಒಂದೋ ಎರಡೋ ಸಿಕ್ಕಿತ್ತು ಅಷ್ಟೇ, ಮಿಕ್ಕಿದ್ದೆಲ್ಲ ಕೊಳ್ತೋಗಿತ್ತು. ಅದಕ್ಕೋಸ್ಕರ ಈ ಬಾರಿ ಹಣ್ಣಿಗೆ ಅಂತ ಇಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ. ಕೆಲವೊಂದು ಮಾವುಗಳು ತುಂಬಾ ಬಲ್ತು ಒಡೆದೋಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೋಸ್ಕರ ಕೊಯ್ಲನ್ನು ಸ್ಟಾರ್ಟ್ ಮಾಡಿರೋದು ಇವಾಗ. ಅಟ್ಲೀಸ್ಟ್ ಹಣ್ಣಂತೂ ಸಿಗಲ್ಲ, ಕಾಯಿಯನ್ನು ಉಪ್ಪಿನಕಾಯಿ ಮಾಡಿ ಏನಾದರೂ ಯೂಸ್ ಮಾಡೋಣ ಅಂತ ಅಂದ್ಕೊಂಡು. ಅಪ್ಪ ಈ ಕಡೆ ಮಾವಿನಕಾಯಿ ಕೊಯ್ತಾ ಇದ್ದಂಗೆ ನಾನು ಈ ಕಡೆ ಇರಿಗೇಷನನ್ನು ಸ್ಟಾರ್ಟ್ ಮಾಡೋದಕ್ಕಂತ ಬಂದೆ. ಫಿಲ್ಟರನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು, ಸ್ಯಾಂಡ್ ಫಿಲ್ಟರನ್ನು ಕ್ಲೀನ್ ಮಾಡಿ ಹಾಗೆಯೇ ಇವಾಗ ಡಿಸ್ಕ್ ಫಿಲ್ಟರನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಇರಿಗೇಷನ್ಗೆ ಇನ್ಲೈನ್ ರಿಪ್ಪರ್ಸ್ಗಳನ್ನೇ ಯೂಸ್ ಮಾಡ್ತಾ ಇದ್ವಿ. ಆವಾಗ 3 ಶಿಫ್ಟಲ್ಲಿ ಇರಿಗೇಷನ್ ಕಂಪ್ಲೀಟ್ ಆಗ್ತಾಯಿತ್ತು. ಬಟ್ ಇನ್ಲೈನ್ ರಿಪ್ಪರ್ಗಳಲ್ಲಿ ತುಂಬಾ ಬ್ಲಾಕೇಜ್ ಕಾಣಿಸ್ತಾ ಇತ್ತಲ್ವ, ಅದಕ್ಕೋಸ್ಕರ ಇವಾಗ ಮೈಕ್ರೋ ಟ್ಯೂಬ್ಗಳನ್ನು ಹಾಕಿದ್ದೀವಿ. ಇವಾಗ 5 ಶಿಫ್ಟಲ್ಲಿ ಇರಿಗೇಷನನ್ನು ಮಾಡಬೇಕಾಗುತ್ತೆ, ಇಲ್ಲಾಂದರೆ ಪ್ರೆಷರ್ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಪೈಪ್ಗಳಲ್ಲಿ. ಅದಕ್ಕೋಸ್ಕರ ಮಧ್ಯಾಹ್ನ 11 ಗಂಟೆ ಆಗೋದಕ್ಕಿಂತ ಮುಂಚೆ 2 ಅಥವಾ 3 ಶಿಫ್ಟ್ಗಳ ಇರಿಗೇಷನನ್ನು ಕಂಪ್ಲೀಟ್ ಮಾಡಿಬಿಡ್ತೀನಿ. ಉಳಿದಿರೋ ಶಿಫ್ಟ್ಗಳನ್ನು ಸಂಜೆ 4:30 ಅಥವಾ 5 ಗಂಟೆ ನಂತರ ಮಾಡ್ತೀನಿ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಅಷ್ಟರಲ್ಲಿ ತೋಟದಿಂದ ವರ್ಕರ್ಸ್ ಕಾಲ್ ಮಾಡಿದ್ರು, ಪೈಪ್ ಡ್ಯಾಮೇಜ್ ಆಗಿಬಿಟ್ಟು ನೀರು ವೇಸ್ಟ್ ಆಗ್ತಾ ಇದೆ ಅಂತ. ಇಮಿಡಿಯೇಟಾಗಿ ಪಂಪ್ ಆಫ್ ಮಾಡಿ ಬೇಕಾಗಿರೋ ಐಟಮ್ಸ್ಗಳನ್ನೆಲ್ಲ ತಗೊಂಡು ತೋಟದ ಕಡೆ ಹೊರಟೆ. ಇವಾಗ ನಮ್ಮಲ್ಲಿ ಬೋರ್ವೆಲ್ಲಿಂದ ಟ್ಯಾಂಕ್ಗೆ ನೀರು ಹಾಯಿಸೋದಕ್ಕೆ HDPE ಪೈಪ್ಗಳನ್ನು ಯೂಸ್ ಮಾಡ್ತೀವಿ. ಕೃಷಿ ಇಲಾಖೆಯಿಂದ ಸಬ್ಸಿಡಿಯಲ್ಲಿ ಸಿಗುತ್ತೆ ಈ ಪೈಪ್ಗಳು, ಸೊ ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಈ ಪೈಪ್ಗಳಲ್ಲಿ ಮೇಯ್ನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, 2 ವರ್ಷ ಆಗುವಾಗ ಕ್ಲ್ಯಾಂಪ್ಸ್ಗಳೆಲ್ಲ ರಸ್ಟ್ ಬಂದುಬಿಟ್ಟು ಡ್ಯಾಮೇಜ್ ಆಗಿಬಿಡುತ್ತೆ. ಆವಾಗ ನೀರು ಲೀಕೇಜ್ ಸ್ಟಾರ್ಟ್ ಆಗಿಬಿಡುತ್ತೆ ಪೈಪ್ಗಳಲ್ಲಿ. ಪೈಪ್ ಅಥವಾ ಕ್ಲ್ಯಾಂಪ್ ಡ್ಯಾಮೇಜ್ ಆಗಿರ್ಬೋದು ಅಂತ ಗೆಸ್ ಮಾಡಿಕೊಂಡು ಬೇಕಾಗಿರೋ ಐಟಮ್ಸ್ಗಳನ್ನು ತಗೊಂಡೋದೆ ಏನಕ್ಕೆ ಅಂತ ಹೇಳಿದರೆ, ಒಂದು ಐಟಮ್ ಬಾಕಿ ಆದರೆ ತಿರ್ಗಾ ಮನೆ ಕಡೆ ಹೋಗಿ ಬರೋದಕ್ಕೆ ಇನ್ನೂ 10 ನಿಮಿಷ ಬೇಕಾಗುತ್ತೆ. ಕೃಷಿ ಇಲಾಖೆಯಲ್ಲಿ ಅರ್ಜಿಯನ್ನು ಕೊಟ್ಟು ಈ ಪೈಪ್ಗಳನ್ನು ಪಡ್ಕೋಬೋದು. 20 ಫೀಟ್ನ 30 ಲೆಂತ್ ಪೈಪ್ಗಳು ಸಿಗುತ್ತೆ. 1700 ಏನೋ ಪೇ ಮಾಡೋದಕ್ಕಿತ್ತು ಅನಿಸುತ್ತೆ. 2020 ಹಾಗೆಯೇ 2022ರಲ್ಲಿ 2 ಬಾರಿ ಅರ್ಜಿಯನ್ನು ಕೊಟ್ಟು ಪೈಪ್ಗಳನ್ನು ಪಡ್ಕೊಂಡಿದ್ವಿ. ಹೆಚ್ಚಾಗಿ ಪೈಪ್ನ ಕ್ಲ್ಯಾಂಪ್ಸ್ಗಳಲ್ಲಿ ಸಮಸ್ಯೆ ಬರುತ್ತೆ. ಈ ಬಾರಿ ಪೈಪ್ನ ನಡುವಲ್ಲಿ ಸ್ವಲ್ಪ ಸ್ಲಿಟ್ ಆಗಿಬಿಟ್ಟಿದೆ ನೋಡಿ. ಇದರಿಂದಾಗಿ ತುಂಬಾ ಲೀಕೇಜ್ ಆಗಿ ಮಣ್ಣಲ್ಲಿ 1.5 ಫೀಟ್ ಆಳಕ್ಕೆ ಒಂದು ಗುಂಡಿ ಆಗಿಬಿಟ್ಟಿತ್ತು. ಹಾಗೆಯೇ ನೋಡಿ, ಇಲ್ಲಿ ಮನೆ ಅಂಗಳದಲ್ಲಿರೋ ಒಂದು ತೆಂಗಿನ ಗಿಡ ಒಂದು ಸತ್ತೋಗೋ ಸ್ಟೇಜಲ್ಲಿದೆ. ಹೂ ಬಿಟ್ಟು ಕಾಯಿ ಬಿಡೋ ಸ್ಟೇಜಲ್ಲಿ ಈ ಥರ ಆಗಿಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಇದು ಗೆಂದಾಳಿ ಜಾತಿಯ ತೆಂಗಿನ ಮರ. ಇದು ತುಂಬಾ ಸ್ವೀಟ್ ಇರುತ್ತೆ ನೀರಂತೂ.
2 ವಾರಗಳ ಹಿಂದೆ ಗರಿಗಳ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಿತ್ತು. ನೀರು ಕರೆಕ್ಟಾಗಿ ಬೀಳ್ತಿಲ್ವೇನೋ ಅಂತ ಅಂದ್ಕೊಂಡು ಒಂದು ಸಲ ಚೆಕ್ ಮಾಡಿದ್ದೆ. ಬಟ್ ಇವಾಗ ನೋಡಿದ್ರೆ ಮರ ಸತ್ತೋಗೋ ಸ್ಟೇಜಲ್ಲಿದೆ. ಬಟ್ ಇದನ್ನು ಇನ್ನು ಬದುಕಿಸೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಗೆಂದಾಳಿ ಜಾತಿಯ ಎಳ್ನೀರಂತೂ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮನೆ ಪಕ್ಕನೇ ಇರಲಿ ಅಂತ ನಾಟಿ ಮಾಡಿದ್ರೆ ಈ ಥರ ಆಗೋಯ್ತು ನೋಡಿ. ಫಲ ಬಿಡುವ ಟೈಮಲ್ಲಿ ಈ ಥರ ಆದಾಗ ತುಂಬಾ ಹರ್ಟ್ ಆಗುತ್ತೆ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ, ಇನ್ನೇನು ಕೆಲಸಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ಇವಾಗ ಮಧ್ಯಾಹ್ನ ನಂತರ ಇಲ್ಲಿ ಪಕ್ಕದ ಮನೆ ಕಡೆ ಓಮ್ನಿ ತೊಗೊಂಡ್ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಮರಳು ಬೇಕಾಗಿತ್ತು, ಅದಕ್ಕೋಸ್ಕರ ಇವಾಗ ಬಂದಿರೋದು. ಕರಾವಳಿಯಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಇವಾಗ ಮಧ್ಯಾಹ್ನ 2:30ಗೆ ವರ್ಕರನ್ನು ಕರ್ಕೊಂಡು ಈ ಕಡೆ ಬಂದಿರೋದು, ಮರಳನ್ನು ತುಂಬಿಕೊಂಡು ಹೋಗೋಣ ಅಂತ. ಹಾಗೆಯೇ ದೊಡ್ಡಪ್ಪನ ತೋಟಕ್ಕೆ ಅಗ್ರೋ ಕಾರ್ಡನ್ನು ತೊಗೊಂಡೋಗಿದ್ರು, ಕಟ್ಟಿಗೆಯನ್ನು ಸಾಗಿಸೋದಿದೆ ಅಂತ. ಅಷ್ಟರಲ್ಲಿ ದೊಡ್ಡಪ್ಪ ಕೂಡ ಕಾಲ್ ಮಾಡಿದರು, ಮಧ್ಯದಲ್ಲಿ ಇವಾಗ ಕೆಟ್ಟೋಗಿ ನಿಂತಿದೆ ಗಾಡಿ, ಒಂದ್ಸಲ ಬಂದು ಚೆಕ್ ಮಾಡು ಅಂತ. ಸೊ ಅದನ್ನು ಚೆಕ್ ಮಾಡೋದಕ್ಕೆ ಅಂತ ಬಂದಿರೋದು. ಇವಾಗ ರಿಟರ್ನ್ ಹೋಗ್ತಾ ಅದನ್ನು ಚೆಕ್ ಮಾಡಿ ಹೋದರೆ ಬಂದಿರೋದ್ರಲ್ಲಿ ಒಂದು ಕೆಲಸ ಆಗಿಬಿಡುತ್ತಲ್ವ. ಸೊ ಇಲ್ಲಿ ಅಗ್ರೋ ಕಾರ್ಟನ್ನು ನೋಡ್ತಾ ಇದ್ದೀರಾ. ಮೆಷಿನನ್ನು ತುಂಬ ಬಾರಿ ಆಪ್ರೇಟ್ ಮಾಡಿದ್ದೀರಾ ಅಂತಾದರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುತ್ತೆ, ಒಂದು ಐಡಿಯಾ ಇರುತ್ತೆ ಯಾವ ಥರ ವರ್ಕ್ ಆಗುತ್ತೆ ಅಂತ. ಹೊಸದಾಗಿ ಆಪ್ರೇಟ್ ಮಾಡ್ತೀರಾ ಅಂತಾದರೆ ಕೆಲವೊಂದು ಬಾರಿ ಮಿಸ್ಟೇಕ್ಸಿಂದ ಏನಾದರೂ ಡ್ಯಾಮೇಜ್ ಆಗಿಬಿಡುತ್ತೆ. ಇವಾಗ ಅದೇ ಥರ ಆಗಿರೋದು. ಇಲ್ಲಿ ಇಬ್ಬರು ವರ್ಕರ್ಸ್ ಆಪ್ರೇಟ್ ಮಾಡ್ತಾಯಿದ್ರು. ಮೇಜರಾಗಿ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಸ್ಟಾರ್ಟಿಂಗ್ ಕಿಟ್ ಅಂತ ಬರುತ್ತಲ್ವ, ಗಾಡಿ ಸ್ಟಾರ್ಟ್ ಮಾಡೋ ಜಾಗದಲ್ಲಿ ಒಂದು ಸ್ಪ್ರಿಂಗ್ ಡಿಟ್ಯಾಚ್ ಆಗಿತ್ತು, ಅದರಿಂದಾಗಿ ಪ್ರಾಬ್ಲಮ್ ಆಗಿರೋದು. ಸೊ ಮೆಕ್ಯಾನಿಕ್ಗೆ ಕಾಲ್ ಮಾಡೋ ಅಗತ್ಯ ಬಂದಿರಲಿಲ್ಲ. ಅದನ್ನು ಓಪನ್ ಮಾಡಿ ನೋಡಿದಾಗ ನನಗೇನೆ ಫಿಕ್ಸ್ ಮಾಡೋ ಥರ ಅನ್ನಿಸ್ತು, ಅದಕ್ಕೋಸ್ಕರ ಅದನ್ನು ಫಿಕ್ಸ್ ಮಾಡಿದೆ. ಹಾಗೆಯೇ ಇವಾಗ ನೈಟ್ ತೋಟದ ಕಡೆ ಬಂದಿದ್ದೀನಿ. ಇರಿಗೇಷನಿನ 2 ಶಿಫ್ಟ್ ಬಾಕಿ ಇತ್ತು, ಸೊ ಅದನ್ನು ಕಂಪ್ಲೀಟ್ ಮಾಡಬೇಕು. ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಇನ್ಫಾರ್ಮೇಷನ್ ಇದೆ, top quality dachshund female puppy available ಇದೆ. ಯಾರಿಗಾದರೂ ಬೇಕಿದ್ದರೆ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, 4000ಕ್ಕೆಲ್ಲ ಕೊಟ್ಬಿಡ್ತಾರೆ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗ್ ಜೊತೆ ಇನ್ನೊಂದು ಕೃಷಿ ವಿಚಾರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.